ವಿಜಯೇಂದ್ರ ಬಿ ಜೆ ಪಿ ರಾಜ್ಯಾಧ್ಯಕ್ಷರು, ಅವರ ಪಟ್ಟ ಶಿಷ್ಯ, ಅವರೇ ಮಾಡಿರೋದು ಈ ಅಕ್ರಮಗಳೆಲ್ಲ. ಅದ್ರ ಜೊತೆಗೆ ಈಗ ಬಂದಿದ್ದಾರಲ್ಲ ದಿನೇಶ್ ಕುಮಾರ್, ಆ ಆತಂದು ಪಾತ್ರ ಇದೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನು ಅಂತಂದರೆ, ಭಾಳ ಪ್ರಮುಖವಾಗಿ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಯಾರು, ನಮ್ಮ ಮಾವಿನಹಳ್ಳಿ ಸಿದ್ದೇಗೌಡರು. ಮಾವಿನಹಳ್ಳಿ ಸಿದ್ದೇಗೌಡರ ಬಗ್ಗೆ ಮಾತಾಡೋಕೆ ಹೋದರೆ ಭಾಳ ದೊಡ್ಡ ಕತೆಗಳೇ ಇದೆ. ನಾನು ಹೇಳೋದು ಇಲ್ಲಿ ಏನಂತಂದರೆ, ಸಿದ್ದರಾಮಯ್ಯನವ್ರಿಗೆ ಮರಿಗೌಡರು ಒಂದು ಅವ್ರ ರಾಮನ ಬಂಟ ಇದ್ದಂಗೆ ಮರಿಗೌಡರು ಸಿದ್ದರಾಮಯ್ಯನವ್ರಿಗೆ. ಆ ನಿಷ್ಠಾವಂತಿಕೆಯನ್ನು ಸಿದ್ದರಾಮಯ್ಯನವ್ರ ಮೇಲೆ ಇಟ್ಕೊಂಡಿದ್ದಾರೆ. ನಲವತ್ತು ವರ್ಷದ ರಾಜಕಾರಣದಲ್ಲಿ ನಲವತ್ತು ವರ್ಷಗಳ ಕಾಲ ಸಿದ್ದರಾಮಯ್ಯನವರ ಒಡನಾಟದಲ್ಲಿ ಅವ್ರ ಹಿಂದೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಜಿಲ್ಲಾ ಪಂಚಾಯತಿ ಮೆಂಬರ್ ಆದಾಗಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದ ಆಗಿದ್ದಾಗಿಂದ ಹಿಡಿದು ಈಗ ಮೂಡ ಅಧ್ಯಕ್ಷ ಆಗುವವರೆಗೂ, ಹೋದ್ ಸರಿ ಐದು ವರ್ಷ ಅಧಿಕಾರ ಇತ್ತು, ಏನು ಅಧಿಕಾರನೇ ಕೊಡಲಿಲ್ಲ ಅವ್ರಿಗೆ. ಈ ಈ ಈ ಸರಿ ವಿಧಾನಸಭೆ ವಿಧಾನಸಭಾ ಚುನಾವಣೆಗೆ ಚಾಮುಂಡೇಶ್ವರಿಗೆ ಅವ್ರಿಗೆ ಟಿಕೆಟ್ ಸಿಗಬೇಕಾಗಿತ್ತು. ಆದರೆ ಅದನ್ನು ತಪ್ಪಿಸಿ ಮಾವನಹಳ್ಳಿ ಸಿದ್ದೇಗೌಡರು ಕೊಟ್ಟರು ಸಿದ್ದರಾಮಯ್ಯನವರು. ಆ ಕೃತಜ್ಞತೆ ಇದ್ದಿದ್ರೆ ಮಾವನಹಳ್ಳಿ ಸಿದ್ದೇಗೌಡರಿಗೆ ಸಿದ್ದರಾಮಯ್ಯವ್ರ ಪರವಾಗಿ ಇವತ್ತೆಲ್ಲ ಬಂದು ನಿಂತ್ಕೋಬೇಕಾಗಿರೋದು. ನಿನ್ನೆ ಭಾಳ ದಿವಸನೇ ಹಿಂದೆನೇ ಸಿದ್ದರಾಮಯ್ಯ ಬೆನ್ನು ನಿಲ್ಬೇಕಾಯ್ತು. ಇವತ್ತು ಶಾಸಕರಾಗ್ತಿದ್ರು ಮಾನವಳ್ಳಿ ಸಿದ್ದೇಗೌಡರು. ಏನಾದ್ರು ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಮಾಡಿದರೆ ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಮಾಡಿದರೆ ಶಾಸಕರಾಗ್ತಿದ್ರು. ಇವತ್ತು ಜಿ ಟಿ ಗೌಡರೆಲ್ಲ ಶಾಸಕರಾಗ್ತಿದ್ರು, ಮಾನವಳ್ಳಿ ಸಿದ್ದೇಗೌಡರು ಶಾಸಕರಾಗ್ತಿದ್ರು. ಆದರೆ ಅವರ ವಿಶ್ವಾಸ ದ್ರೋಹಿತನ, ವಿಶ್ವಾಸ ಘಾತುಕತನ ಸಿದ್ದರಾಮಯ್ಯವರ ಬೆನ್ನಿಗೆ ಚೂರಿ ಹಾಕಿದ್ರಿಂದ ಅವರು ಇವತ್ತು ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಬುಕಿಂಗ್ ಗಿರಾಕಿ ಮಾವನಹಳ್ಳಿ ಸಿದ್ದೇಗೌಡ, ಬುಕಿಂಗ್ ಗಿರಾಕಿ, ಬುಕಿಂಗ್ ಗಿರಾಕಿ. ಕಾಂಗ್ರೆಸ್ ಪಕ್ಷದ ಸದಸ್ಯನೇ ಅಲ್ಲದೆ ಇರುವಂತನ್ನ ಕರ್ಕೊಂಬಂದು ಸಿದ್ದರಾಮಯ್ಯನವರು ಟಿಕೆಟ್ ಕೊಟ್ಟರು ವಿಧಾನಸಭೆಗೆ ಚಾಮುಂಡೇಶ್ವರಿನಲ್ಲಿ. ಏನು ಮಾಡಿದ್ರಿ ನೀವು? ನಾನು ಎರಡು ಮೂರು ಸಭೆಗಳು ಹೋಗಿದ್ದೆ, ಪೂರ್ವಭಾವಿ ಸಭೆಗಳಿಗೆ ಚರ್ಚೆ ಮಾಡಲಿಕ್ಕೆ ಸಂದರ್ಭದಲ್ಲಿ ಮುಖಂಡರೆಲ್ಲ ಕರೆಸಿದ್ರು. ನಾನು ಏನು ಬೇಕಾದ್ರೂ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅಷ್ಟು ಕೋಟಿ ಖರ್ಚು ಮಾಡ್ತೀನಿ, ಇಷ್ಟು ಕೋಟಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರು. ಆಯ್ತಪ್ಪ, ನೀನು ಚುನಾವಣೆಗೆ ಟಿಕೆಟ್ ಕೊಡ್ತೀನಿ, ನೀನು ಗೆಲ್ ಬರಬೇಕು, ವಿಶ್ವಾಸದಿಂದ ಗೆಲ್ಲಬೇಕು ಅಂತ ಇಟ್ಕೊಂಡು ಮರಿಗೌಡ ನಾನು ಟಿಕೆಟ್ ಕೊಡಲ್ಲ, ನಿನಗೆ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟರು ಅವ್ರಿಗೆ. ಹಾಗೆ ಟಿಕೆಟು ಕೂಡ ಕೊಟ್ಟರು. ಟಿಕೆಟ್ ತಗೊಂಡ ಮೇಲೆ ಒಂದು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಆದಮೇಲೆ ಸಮರ್ಥವಾಗಿ ಚುನಾವಣೆಯಲ್ಲಿ ಫೇಸ್ ಮಾಡಬೇಕು, ಪ್ರಚಾರ ಮಾಡಬೇಕು, ಎದುರಿಸ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ನೀವು ಚುನಾವಣೆ ಎರಡು ದಿವಸ ಮೂರು ದಿವಸ ಏನು ಐತೆ ನಂಗೆ ಸ್ವಿಚ್ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಯಾವುದೇ ಜನಗಳಿಗೆ ಸಿಗ್ತೇನೆ ಪಲಾಯನ ಆಗ್ಬಿಡುವಂಥದ್ದು. ಕ್ಷೇತ್ರದ ಕ್ಷೇತ್ರದಿಂದ ಪಲಾಯನ ಆಗ್ಬಿಟ್ರು. ಯಾರು ಫೋನ್ಗೂ ಸಿಕ್ಕಲಿಲ್ಲ, ಯಾರು ಫೋನು ರಿಸೀವ್ ಮಾಡಲ್ಲ, ಫೋನ್ ಸ್ವಿಚ್ ಆಫ್.
ಕೊನೆಯಲ್ಲಿ ಬೂತ್ಗಳಿಗೆ ಊಟ ತಿಂಡಿಗೆ ದುಡ್ಡು ಕೊಡ್ಲಿಕ್ಕೆ ಯಾರೂ ಇರಲಿಲ್ಲ. ಇನ್ನೂರ ಮೂವತ್ತ್ಮೂರು ಬೂತು ಊಟ ತಿಂಡಿ ಕಾಸು ಕೊಡೋರು ಯಾರೂ ಇರಲಿಲ್ಲ. ಚಾಮುಂಡೇಶ್ವರಿ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಪರವಾಗಿ ಓಟ್ ಕೇಳಕ್ಕೆ ಯಾರೂ ಇರಲಿಲ್ಲ ಬೂತಲ್ಲಿ. ಹಿಂದಿನ ದಿವಸ ಕದ್ದೊಂಟೋದ್ರು. ಆಗ ರಾತ್ರೋರಾತ್ರಿನಲ್ಲಿ ಎಲ್ಲ ಬೂತ್ಗಳಿಗೂ ಮರಿಗೌಡರು ಮತ್ತು ಸಾಹೇಬರು ಸೇರ್ಕೊಂಡು ಎಲ್ಲ ಖರ್ಚು ವೆಚ್ಚಗಳನ್ನ ಕೊಟ್ಟು ಅವತ್ತು ಚುನಾವಣೆ ಮಾಡಿದಂಥದ್ದು. ಆಗಿದ್ರು ಕೂಡ ಎಂಬತ್ಮೂರು ಸಾವಿರ ಜನ ಓಟ್ ಹಾಕಿದ್ರು. ಬರೀ ಹನ್ನೆರಡು ಹದಿಮೂರು ಸಾವಿರ ಅಷ್ಟೇ ವೇರಿಯೇಷನ್ ಗೆದ್ದಿದ್ದು ಜಿ ಟಿ ದೇವೇಗೌಡರು. ನಾವು ಸಮರ್ಥವಾಗಿ ಚುನಾವಣೆ ಎದುರಿಸಿದ್ರೆ ಆ ಚುನಾವಣೆ ಗೆಲ್ಬೋದಾಗಿ. ಮರಿಗೌಡರಿಗೆ ಟಿಕೆಟ್ ಕೊಟ್ಟಿದ್ರೆ ಮರಿಗೌಡರು ಶತಸಿದ್ಧವಾಗಿ ಶಾಸಕರಾಗ್ತಿದ್ರು. ಇವತ್ತು ಮೂಡಾ ಅಧ್ಯಕ್ಷರು ಬೇಕಾಗಿರಲಿಲ್ಲ ಅವ್ರಿಗೆ. ಕಡಾಖಂಡಿತವಾಗಿ ಮರಿಗೌಡರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆದ್ದು ಬರ್ತಿದ್ರು ಚುನಾವಣೆ ಟಿಕೆಟ್ ಕೊಟ್ಟಿದ್ರೆ. ಅವ್ರಿಗೂ ಅನ್ಯಾಯ ಆಗಿದೆ. ಅದನ್ನ ನಾವೆಲ್ಲ ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕು. ಮರಿಗೌಡರು ಯಾರೇ ಇರಲಿ, ಒಬ್ಬ ರಾಜಕೀಯ ನಾಯಕರು ಅವರು ಕೂಡ ಸಿದ್ದರಾಮಯ್ಯನವರ ಜೊತೆ ನಲವತ್ತು ವರ್ಷಗಳ ಕಾಲ ರಾಜಕಾರಣ ಮಾಡಿದ್ದಾರೆ. ಸೊ ಅವ್ರಿಗೊಂದು ಮೂಡ ಅಧ್ಯಕ್ಷರು ಕೊಟ್ಟಿದ್ದಾರೆ ಇವತ್ತು. ನೋಡ್ರಿ ಹೆಂಗೆ ಅಂತಂದ್ರೆ ಈ ಮೇಜರ್ ಕಮ್ಯುನಿಟಿಗಳಲ್ಲಿ ಏನು ಅಂತಂದ್ರೆ ಒಬ್ಬ ಹಿಂದುಳಿದ ವರ್ಗಂಗೆ ಹಿಂದುಳಿದ ವರ್ಗದವನಿಗೆ ಅಧ್ಯಕ್ಷಗಳ ಒಳ್ಳೊಳ್ಳೆ ಉನ್ನತ ಹುದ್ದೆಗಳು ಸಿಕ್ಕರೆ ಸಹಿಸಕ್ಕೆ ಆಗಲ್ಲ ಅವ್ರಿಗೆ. ಸಿದ್ದರಾಮಯ್ಯನವ್ರನ್ನೂ ಅಷ್ಟೇ, ಅವರು ಮುಖ್ಯಮಂತ್ರಿ ಆಗಿರೋದನ್ನ ಸಹಿಸಕ್ಕೆ ಆಗಲ್ಲ ಇವ್ರಿಗೆ. ಮರಿಗೌಡರು ಅಷ್ಟೇ, ಅವರು ಅಧ್ಯಕ್ಷರಾಗಿದ್ದನ್ನ ಸಹಿಸಕ್ಕೆ ಆಗಲ್ಲ ಇವ್ರಿಗೆ. ಅವ್ರ ಮೇಲೆ ಏನೋ ಒಂದು ಕಲೆಸ್ಬಿಡೋದು, ಅವ್ರ ಮೂಗುಗೆ ಹಂಚ್ ಹಚ್ಬಿಡೋದು. ಯಾಕೆ ನಾನು ಈ ನೋಟ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅದೆಲ್ಲ ಹೇಳ್ತಿದ್ರು, ಅದೆಲ್ಲ ಯಾವುದೋ ಹೋಟ್ಲಲ್ಲಿ ಕೂತ್ಕೊಂಡು ನೋಟ್ ಮಾಡ್ಬಿಟ್ರಂತೆ, ಅದು ಯಾರೋ ಹೇಳ್ಕೊಟ್ಬಿಟ್ರಂತೆ, ಯಾರೋ ಮಾಜಿ ಶಾಸ ಮಾಜಿ ಮಂತ್ರಿ ಹಾಲಿ ಶಾಸಕರು.